ಸ್ವರ್ಗ ನಿವಾಸಿಗಳಿಗೆ ಶಾಕ್ ಕೊಟ್ಟ ಬಿಗ್ ಬಾಸ್. ಬಿಗ್ ಬಾಸ್ ಮನೆಯಲ್ಲಿ ಎರಡು ಬಣವಿದೆ, ಒಂದು ಸ್ವರ್ಗ, ಇನ್ನೊಂದು ನರಕ. ಸ್ವರ್ಗದಲ್ಲಿದ್ದ ಕಂಟೆಸ್ಟೆಂಟ್ಗಳಿಗೆ ಬಿಗ್ ಬಾಸ್ ಇದೀಗ ಶಾಕ್ ಕೊಟ್ಟಿದ್ದಾರೆ. ಕೈಗೆ ಬಂದ ಮೃಷ್ಟಾನ್ನ ಬಾಯಿಗೆ ಇಲ್ಲದಂತೆ ಆಗಿರೋ ಸ್ವರ್ಗ ನಿವಾಸಿಗಳ ಪರಿಸ್ಥಿತಿ ಕಂಡು ನರಕ ನಿವಾಸಿಗಳು ಖುಷಿ ಪಡ್ತಿದ್ದಾರೆ. ಬಿಗ್ ಬಾಸ್ ನಲ್ಲಿ ಈ ಬಾರಿ ನರಕ ಹಾಗೂ ಸ್ವರ್ಗ ಎಂಬ ಎರಡು ಮನೆಗಳು ಆಗಿವೆ. ಮೊದಲ ಬಾರಿಗೆ ನರಕದ ಮನೆ ನೋಡಿದಾಗ ಸ್ವರ್ಗ ನಿವಾಸಿಗಳು ತಾವು ಜಾಕ್ ಪಾಟ್ ಹೊಡೆದ್ವಿ ಅಂತ ಖುಷಿ ಪಟ್ಟಿದ್ರು. ಆದ್ರೀಗ ನರಕವಾಸಿಗಳದ್ದೇ ಬೆಸ್ಟ್ ಅನ್ನೋ ಮಟ್ಟಿಗೆ ಬಂದಿದ್ದಾರೆ ಸ್ವರ್ಗ ನಿವಾಸಿಗಳು. ಮೊದಲ ದಿನದಿಂದಲೇ ನರಕವಾಸಿಗಳು ತಮ್ಮದೇ ಒಂದು ಸ್ಟ್ರಾಟರ್ಜಿಯನ್ನ ಬಳಸಿ ಸ್ವರ್ಗ ನಿವಾಸಿಗಳಿಗೆ ಲಕ್ಸುರಿ ಬಜೆಟ್ ಅನ್ನ ತಪ್ಪಿಸಿದ್ರು. ಇದೀಗ ಮತ್ತೆ ಸ್ವರ್ಗ ನಿವಾಸಿಗಳಿಗೆ ಸಮಸ್ಯೆ ಎದುರಾಗಿದೆ. ಬಿಗ್ ಬಾಸ್ ಹೊಸ ಪ್ರೋಮೋ ಶೇರ್ ಮಾಡಿಕೊಂಡಿದ್ದು ನರಕವಾಸಿಗಳ ಮುಖ ಅರಳಿದೆ, ಆದರೆ ಸ್ವರ್ಗ ನಿವಾಸಿಗಳ ಮುಖ ಸಣ್ಣದಾಗಿದೆ. ಬಿಗ್ ಬಾಸ್ ಈಗ ಸ್ವರ್ಗ ನಿವಾಸದ ಮನೆಯಲ್ಲಿ ಅಡುಗೆ ಮನೆಯ ಗ್ಯಾಸ್ ಕನೆಕ್ಷನ್ ತೆಗೆದಿದ್ದಾರೆ. ಮಾತ್ರವಲ್ಲ, ಅಡುಗೆ ಮಾಡಿರುವ ಹಾಗೂ ಎಲ್ಲಾ ಪದಾರ್ಥಗಳನ್ನ, ಹಣ್ಣು ಹಂಪಲು ತರಕಾರಿಗಳನ್ನ ಸ್ಟೋರ್ ರೂಮ್ಗೆ ಕೊಡೋದಕ್ಕೆ ಬಿಗ್ ಬಾಸ್ ಆದೇಶಿಸಿದ್ದಾರೆ. ಈ ಆದೇಶ ಹೇಳ್ತಾ ಇದ್ದಂತೆ ನರಕವಾಸಿಗಳಿಗೆ ಖುಷಿಯಾಗಿದೆ. ನಾವೊಬ್ಬರೇ ಸಾಯ್ಬೇಕಾ ಅಂತ ಖುಷಿ ವ್ಯಕ್ತಪಡಿಸಿದ್ದಾರೆ. ಪ್ರೋಮೋದಲ್ಲಿ ಬಿಗ್ ಬಾಸ್ ಹೀಗೆ ಅನೌನ್ಸ್ ಮಾಡ್ತಾ ಇದ್ದಂತೆ ಗೌತಮಿ ಮುಖ ಸಣ್ಣದಾಗಿದೆ. ಲಕ್ಸುರಿ ಐಟಮ್ಸ್ ಹಿಂಪಡೆದಿದ್ದಕ್ಕೆ ಬಿಗ್ ಬಾಸ್ ಏನು ಮಿಸ್ಟೇಕ್ ಆಗಿದೆ ತಿಳಿಸಿ ಎಂದು ಭವ್ಯ ಗೋಗರೆದಿದ್ದಾರೆ. ನರಕದವರನ್ನ ಕೀಳಾಗಿ ನೋಡೋ ಸ್ವರ್ಗದವರಿಗೆ ಹಿಂಗೆ ಆಗ್ಬೇಕು, ಮುಖ್ಯವಾಗಿ ಭವ್ಯ ಹಾಗೂ ಯಮುನಾಗೆ ಹೀಗೆ ಆಗ್ಬೇಕು ಅಂತ ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. Digital desk, public music.